So guys, welcome back to another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನೆನ್ನೆ ತ್ರಿವಿಕ್ರಮ್ ಅವ್ರ ಮೇಲೆ ಒಂದು ಪ್ರಾಂಕ್ ಎಲಿಮಿನೇಷನ್ ಆಗುತ್ತೆ. ಆ್ಯಕ್ಚುಲಿ ನನಗೂ ಕೂಡ ಶಾಕ್ ಆಯಿತು, ಗೊತ್ತಿತ್ತು ಮತ್ತೆ ಬರ್ತಾರೆ ಅಂತ, ಆದರೂ ಕೂಡ ಶಾಕ್ ಆಗಿದೆ. ಏನಕ್ಕಪ್ಪ ಅಂದರೆ, ನಾನು ಅಂದ್ಕೊಂಡೆ ಭವ್ಯಗೌಡವ್ರನ್ನ ಹೇಗೆ ಗೇಟ್ ಹತ್ರವರೆಗೂ ಕರ್ಕೊಂಡು ಹೋಗಿ ಆಮೇಲೆ ಇದೊಂದು ಪ್ರಾಂಕ್ ಎಲಿಮಿನೇಷನ್ ಅಂತ ಹೇಳ್ತಾರೋ ಅದೇ ರೀತಿ ಮಾಡ್ತಾರೆ ಅಂತ ಅಂದ್ಕೊಂಡ್ರೆ ಗೇಟಿಂದ ಆಚೆ ಹೋಗ್ಬಿಟ್ರು. ಇದು ನೋಡಿದಾಗ ಇದೇನು ಗುರಿ ಈ ಥರ ಮಾಡಿಬಿಟ್ರು ಅಂತ ನನಗೂ ಕೂಡ ಶಾಕ್ ಆಯಿತು. ಬಟ್ ಮತ್ತೆ ಬರ್ತಾರೆ ಅಂತ ಗೊತ್ತಿರೋದ್ರಿಂದ ತಲೆನೋವು ಇರಲಿಲ್ಲ ನಮಗೆ. ಆ್ಯಂಡ್ ಇವಾಗ ಕ್ಲಿಯರಾಗಿ ಗೊತ್ತಾಗ್ತದೆ, ಬೆಳಿಗ್ಗೆ ಪ್ರೊಮೋ ಕೂಡ ಬಂದಿತ್ತು, ಅಲ್ಲಿ ತ್ರಿವಿಕ್ರಮ್ ಅವರು ಬಂದಿದ್ದಾರೆ. ಜೊತೆಗೆ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರ್ಬೋದು, ಮೋಕ್ಷಿತ್ ಅವರಿಗೆ ಕಾಫಿ ಎರ್ಚಿರೋದು ಕೂಡ ತ್ರಿವಿಕ್ರಮ್ ಅವರೇ. ಬಟ್ ಇದೆಲ್ಲ ಆದಮೇಲೆ ಒಂದಿಷ್ಟು ಕಮೆಂಟ್ಸ್ಗಳು ನೋಡ್ತಾ ಇದ್ದೀನಿ, ಒಂದಿಷ್ಟು ವಿಷಯಗಳ ಅರ್ಧ ಆಗ್ತಿದೆ, ಅದಕ್ಕೊಂದು ಕ್ಲಾರಿಟಿ ಕೊಡೋಣ ಅಂತ ಅನ್ನಿಸ್ತು. ಒಂದು ವಿಷಯ, ಇವಾಗ ಮನೆ ಮಗನ್ನ ಗೆಲ್ಲಿಸ್ಬೇಕು ಅಂದ್ಬಿಟ್ಟು ಸ್ವಲ್ಪ ದಿನ ಇದೆ ಅಲ್ವಾ, ಸೊ ಹಾಗಾಗಿ ಮನೆ ಮಗನ್ನ ಗೆಲ್ಲಿಸ್ಬೇಕು ಅಂದ್ಬಿಟ್ಟು ಕರ್ಸ್ಕೊಂಡು ಒಂದಿಷ್ಟು ಇನ್ಪುಟ್ಸ್ಗಳನ್ನ ಕೊಟ್ಟು ಕಳಿಸ್ತಾ ಇದ್ದಾರೆ ಬಿಗ್ ಬಾಸ್ ಅವರು. ಅದಕ್ಕೋಸ್ಕರ ಕರ್ಸ್ಕೊಂಡಿರೋದು, ಇದಕ್ಕೆ ಅದಕ್ಕೋಸ್ಕರ ಇಷ್ಟೆಲ್ಲ ಈ ಡ್ರಾಮಾ ಅಂತ ಕೂಡ ತುಂಬ ಜನ ಹೇಳ್ತಿರುವಂಥದ್ದು. ಅದು ಕ್ಲಾರಿಟಿ ಕೊಡ್ತೀನಿ. ಇದಾದ ಮೇಲೆ ಇಲ್ಲಿ ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮ ಮೋಕ್ಷಿಗೆ ಕಾಫಿ ಎರಚಿರುವಂಥದ್ದು. ಫ್ಯಾನ್ ಬಾಯ್ ಅಂತ ಹೇಳಿದಂತಹ ವ್ಯಕ್ತಿ ಇವಾಗ ಹೊರಗಡೆ ಹೋಗಿ ಬಂದ ಮೇಲೆ ಮೋಕ್ಷಿನ ಟಾರ್ಗೆಟ್ ಮಾಡ್ತಾರೆ ಅಂತ ಕೂಡ ತುಂಬ ಜನ ಕಮೆಂಟ್ ಆಗ್ತಿದ್ದಾರೆ. ಸೊ ಇದಕ್ಕೂ ಒಂದು ಕ್ಲಾರಿಟಿ ಕೊಡೋಣ, ಓಕೆನಾ. ಮೊದಲನೇ ವಿಷಯ, ಕರ್ಸ್ಕೊಂಡಿದ್ದಾರೆ, ಇದೆಲ್ಲ ಹೈ ಡ್ರಾಮಾ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಬೇಕು ಅಂದರೆ ತುಂಬ ಸಿಂಪಲ್ ಆಗಿ ಹೇಳ್ತೀನಿ. ಇವಾಗ ಏನು ಗೊತ್ತಾ, ತ್ರಿವಿಕ್ರಮ್ ಅವ್ರನ್ನ ಅಲ್ಲಿಗೆ ಹೊರಗಡೆ ಕರ್ಸ್ಕೋಬೇಕು ಅಥವಾ ಒಂದು ಇನ್ಪುಟ್ಸ್ ಕೊಡಬೇಕು ಅಂತ ಇತ್ತು ಅನ್ನೋದಾದರೆ ತುಂಬ ಸಿಂಪಲ್ಲಾಗಿ ಕನ್ಫರೆನ್ಸ್ ರೂಮ್ಗೆ ಕರೆದುಬಿಟ್ಟು ಅಲ್ಲೇ ಎಲ್ಲ ಇನ್ಪುಟ್ಸ್ಗಳನ್ನ ಕೊಟ್ಟು ಕಳಿಸ್ಬೋದಾಗಿತ್ತು, ಹೌದಾ ಅಲ್ವೋ? ಈಸಿ, ಅದನ್ನು ಎಡಿಟ್ ಮಾಡಿ ತೋರಿಸಿಲ್ಲ ಅಂದರೆ ಮುಗ್ದೋಗಿತ್ತು. ಸೊ ಆಗಿಲ್ಲ ಅಂದ್ಬಿಟ್ಟು ನಾವು ಸುಮ್ಮನಿರ್ತಿದ್ವಿ. ಮಾಡಲೇಬೇಕಾದ್ರೆ ಅದೇ ರೀತಿ ಮಾಡ್ತಾರೆ, ಇಷ್ಟೊಂದು ಹೈ ಡ್ರಾಮಾ ಎಲ್ಲ ಮಾಡೋಕ್ಕೋಗಲ್ಲ, ಓಕೆನಾ. ಒಂದು ಇದ್ರ ಜೊತೆಗೆ ಆ ಇನ್ಪುಟ್ಸ್ಗಳು ಸಿಗುತ್ತೆ ಅಂದಾಗ ಅದು ಹೆಲ್ಪ್ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ಆದರೆ ಅದು ಸ್ವಲ್ಪ ಡೇಂಜರ್ ಅಂತಲೇ ಹೇಳ್ಬೋದು. ಇವಾಗ ಚೈತ್ರ ಕುಂದಾಪುರ ನೀವು ಅಬ್ಸರ್ವ್ ಮಾಡಿ, ಓಟ್ ಬಂದರು, ಓಟ್ ಬಂದ ಮೇಲೆ ಅಲ್ಲಿ ನರ್ಸ್ಗಳು ಮತ್ತು ಡಾಕ್ಟ್ರ್ ಏನಿದ್ರು ಅವ್ರು ಹೇಳಿದ ಮಾತುಗಳನ್ನ ಕೇಳ್ಕೊಂಡು ಅಥವಾ ಒಂದಿಷ್ಟು ವಿಷಯಗಳನ್ನ ಇಟ್ಕೊಂಡು ಬೇರೆ ಏನೋ ಮಾಡೋಕ್ಕೋದ್ರು ಎಡವಟ್ಟಾಗಿದ್ದೆ ಯಾರಿಗೆ, ಚೈತ್ರ ಕುಂದಾಪುರ ಅವ್ರಿಗೆ. ಅದೇ ರೀತಿಯೇ ತ್ರಿವಿಕ್ರಮ್ ಕೂಡ ಆಗುತ್ತೆ ಆ ರೀತಿ ಮಾಡಿದ್ರೆ. ಯಾಕಂದರೆ ಇಲ್ಲಿ ಈ ಬಿಗ್ ಬಾಸ್ನ ಒಂದೇ ಪರ್ಸ್ಪೆಕ್ಟಿವಿಂದ ಎಲ್ಲರೂ ನೋಡಲ್ಲ, ಬೇರೆ ಬೇರೆ ಪರ್ಸ್ಪೆಕ್ಟಿವಿಂದ ನೋಡ್ತಾರೆ. ಒಬ್ಬೊಬ್ರಿಗೊಬ್ರು ಹೀರೋ ಅಂದರೆ ಇನ್ನೊಬ್ರಿಗೆ ವಿಲನ್ ಆಗಿರ್ತಾರೆ. ಇಲ್ಲೇ ಅರ್ಥ ಆಗುತ್ತೆ ಎಲ್ಲರೂ ಒಂದೇ ರೀತಿ ನೋಡಲ್ಲ ಅಂತ. ಯಾರೋ ಒಬ್ರು ಹೇಳಿದ್ರು ಅಂದ್ಬಿಟ್ಟು ಅದನ್ನು ಕೇಳ್ಕೊಬಂದ್ಬಿಟ್ಟು ಅದ್ರ ತಕ್ಕಂತೆ ಆಟ ಆಡೋಕ್ಕೆ ಹೋದರೆ ಖಂಡಿತವಾಗ್ಲೂ ಅದು ಡಿಸ್ಅಡ್ವಾಂಟೇಜ್ ಆಗುತ್ತೆ ಹೊರತು ಹೆಲ್ಪ್ ಅಂತೂ ಆಗಲ್ಲ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳಿ, ಇದು ರಿಯಾಲಿಟಿ, ನಿಜವಾದ ರಿಯಾಲಿಟಿ ಇದೆ, ಓಕೆನಾ. ಇದಾದ ಮೇಲೆ ಇನ್ನೊಂದು, ಹೊರಗಡೆ ಹೊರಟು ಬಂದ ಮೇಲೆ ಕಾಫಿನ ಚೆಲ್ತಾ ಇದ್ದಾರೆ, ಮೋಕ್ಷಿಗೆ ಟಾರ್ಗೆಟ್ ಮಾಡ್ತಾರೆ ಅನ್ನೋದು ಕೂಡ ಬರ್ತಿದೆ. ಇದೇ ಕೆಲಸನ ಮೋಕ್ಷಿ ಮಾಡಿದರೆ ಮೋಕ್ಷಿನ ಅದು ಇದು ಅಂತ ಹೇಳ್ತಿರು. ಖಂಡಿತವಾಗ್ಲೂ ಬೇರೆ ವಿಷಯ ಆಗಿದ್ರೆ ಖಂಡಿತವಾಗ್ಲೂ ಇದೇ ರೀತಿ ಮಾತಾಡ್ತಿರು, ಅದಂತೂ ಸುಳ್ಳಲ್ಲ, ಓಕೆನಾ. ಆದರೆ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಿರುವಂಥ ವಿಷಯ ಏನಪ್ಪ ಅಂದರೆ, ಇಲ್ಲಿರುವಂಥ ಟಾಸ್ಕ್ ಯಾವ ಥರ ಎಚ್ಚೆತ್ಕೊಳ್ಳಿ ಅಂದರೆ ಇನ್ನೂ ಸ್ವಲ್ಪ ಅದೇನಿದೆ ಒಂದು ರೈಟ್ ಟ್ರ್ಯಾಕಿಗೆ ಬನ್ನಿ ಅಂತ ಒಂದು ಒಳ್ಳೆ ಗುಡ್ ಸಜೆಷನ್ ಕೊಡುವಂಥದ್ದು. ಈ ಟಾಸ್ಕೇ ಕೆಟ್ಟದಲ್ಲ. ಇಲ್ಲಿ ಆ್ಯಕ್ಚುಲಿ ತುಂಬ ಜನ ಹೇಳ್ತಾರೆ ಟಾರ್ಗೆಟ್ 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 ಟಾರ್ಗೆಟ್. ಇಲ್ಲಿ ಆ್ಯಕ್ಚುಲಿ ಟಾರ್ಗೆಟ್ ಅಂತ ಬರೋದೇ ಇಲ್ಲ. ಯಾರಿಗೆ ಎಚ್ಚುತ್ತಿದ್ದಾರೋ ಅವ್ರ ಮೇಲೆ ಒಂದು ಕನ್ಸನ್ನು ಒಂದು ಕೇರ್ ಕೂಡ ಇದೆ, ಅದನ್ನು ನೀವು ಯಾರೂ ಯೋಚನೆ ಮಾಡ್ತಿಲ್ಲ. ಇವಾಗ ನೀವು ಅಬ್ಸರ್ವ್ ಮಾಡಿದ್ರೆ ನಿನ್ನೆ ಒಂದು ಇದ್ರಲ್ಲಿ ಹಿಂಗೆ ಹೊಡೆಯೋದಿರುತ್ತಲ್ಲ, ಅಲ್ಲೂ ಕೂಡ ಮೋಕ್ಷಿಗೆ ತ್ರಿವಿಕ್ರಮ್ ಹೇಳಿದ್ದು ಅದೇ ರೀತಿಯೇ. ಅವ್ರು ಏನು ವಿಷಯಗಳಿತ್ತು ಅದನ್ನ ಇಟ್ಕೊಂಡೇ ಮಾತಾಡ್ತಾರೆ, ನಿಮ್ಗೆ ಅಲ್ಲೇ ಗೊತ್ತಾಗುತ್ತೆ. ಒಂದಿಷ್ಟು ವಿಷಯಗಳ ಬಗ್ಗೆ ಅವ್ರಿಗೊಂದಿಷ್ಟು ಇದೆ, ಅದನ್ನೇ ಹೇಳ್ತಿದ್ರು ಅಂತ, ಓಕೆನಾ. ಅದೇ ರೀತಿಯೇ ಇವತ್ತು ಕೂಡ ಮೋಕ್ಷಿಗೆ ಹೆಚ್ಚಿರೋದೇನಕ್ಕೆ ಅಂದರೆ, ಕೆಲವು ವಿಷಯಗಳು ನೀವು ತಪ್ಪು ಮಾಡ್ತೀರಾ, ಅದನ್ನು ಸರಿ ಮಾಡ್ಕೊಳ್ಳಿ, ರೈಟ್ ಟ್ರ್ಯಾಕಿಗೆ ಬನ್ನಿ ಅಂತಲೇ ಹೇಳ್ತಿರ್ತಾರೆ ತ್ರಿವಿಕ್ರಮು. ಆ್ಯಂಡ್ ಈ ಟಾಸ್ಕ್ ಇರುವಂಥದ್ದು ನೆಗೆಟಿವ್ ಆಗಲ್ಲ, ಪಾಸಿಟಿವ್ ಆಗಿ. ಆ ಪಾಸಿಟಿವ್ನ ನೀವು ಅರ್ಥ ಮಾಡ್ಕೊಳ್ಳಿ. ಕೆಲವೊಬ್ಬರು ಕೆಲವೊಂದು ರೀಸನ್ಗಳನ್ನ ಬೇರೆ ಹೇಳ್ಬೋದು, ಬಟ್ ಇಲ್ಲಿ ಒಂದು ಒಳ್ಳೆ ರೀಸನ್ ಇದೆ, ಒಂದು ಗೇಮ್ ಕೂಡ ಒಳ್ಳೆ ರೀತಿ ಇರುವಂಥದ್ದು, ಅದನ್ನು ನಾವು ಅರ್ಥ ಮಾಡ್ಕೋಬೋದು. ಇದು ಯಾವುದೇ ರೀತಿ ಟಾರ್ಗೆಟ್ ಅಲ್ಲ. ಇದ್ರ ಜೊತೆಗೆ ತುಂಬ ಜನ ಇರುವಂಥದ್ದು ನಾನು ಕೇಳಿದ್ದೀನಿ, ಇವ್ರನ್ನ ಇವ್ರನ್ನೇ ಟಾರ್ಗೆಟ್ ಮಾಡ್ತಾರೆ, ಇವ್ರು ಇವ್ರನ್ನೇ ಟಾರ್ಗೆಟ್ ಮಾಡ್ತಾರೆ ಅಂತ. ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಡಬೇಕು ಅಂದ್ರೆ ನಾವು ಒಂದು ತುಂಬ ಸಿಂಪಲಾಗಿ ನಾವು ಅವ್ರ ಜೊತೆ ನಿಂತ್ಕೊಂಡು ಯೋಚನೆ ಮಾಡಬೇಕಾಗುತ್ತೆ. ಇವಾಗ ನೀವು ಅಬ್ಸರ್ವ್ ಮಾಡಿ, ತ್ರಿವಿಕ್ರಮ್ ಆಗ್ಬೋದು, ಭವ್ಯ ಆಗ್ಬೋದು, ಅವ್ರಿಗೆ ಅವರೇ ಕೊಟ್ಕೊಳ್ಳಲ್ಲ. ಮೋಕ್ಷಿತ ಆಗ್ಬೋದು ಮತ್ತು ಐಶ್ವರ್ಯ ಆಗ್ಬೋದು, ಅವರು ಅವ್ರಿಗೆ ಕೊಡಲ್ಲ. ಅದು ತಕ್ಕಂತೆ ಮಂಜಣ್ಣ ಆಗ್ಬೋದು ಮತ್ತು ಇವ್ರಾಗ್ಬೋದು, ಅವ್ರಿಗೆ ಅವ್ರಿಗೆ ಕೊಡಲ್ಲ, ನಾಮಿನೇಟ್ ಮಾಡಲ್ಲ. ಇದೆಲ್ಲ ನೋಡಿದಾಗ ನಿಮ್ಗೆ ಅನಿಸುತ್ತೆ ಕ್ಲಿಯರಾಗಿ ಇಲ್ಲಿ ಅವ್ರವ್ರಿಗೆ ಫೇವರ್ ಮಾಡ್ಕೋತಿದ್ದಾರೆ ಅಂತ. ಇದು ತಪ್ಪ ಅಂದರೆ ಖಂಡಿತವೂ ಇಲ್ಲ. ಈಗ ನನ್ನ ಫ್ರೆಂಡ್ ಅಜ್ಜ ನಾ ಜಾಗ ನಾನಿದ್ದು ನನ್ನ ಫ್ರೆಂಡ್ ಇದ್ದರೆ ನಾನು ನನ್ನ ಫ್ರೆಂಡ್ನ ನಾಮಿನೇಟ್ ಮಾಡ್ತಿಲ್ಲ, ಒಳ್ಳೆ ನಾಗೋಕ್ಕೋಸ್ಕರ ನಾನು ನಾಮಿನೇಟ್ ಮಾಡ್ಬೋದಲ್ಲ, ಅದು ಬರುತ್ತೆ ಅಲ್ವಾ? ಆ್ಯಂಡ್ ಇವೆಲ್ಲ ವಿಷಯ ಅರ್ಥ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಇಲ್ಲಿ ಎಲ್ಲರೂ ಕೂಡ ಯಾರನ್ನೂ ಟಾರ್ಗೆಟ್ ಮಾಡ್ತಿಲ್ಲ. ಇವಾಗ ಒಂದು ಗ್ರೂಪ್ ಆಗಿದೆ, ಎರಡು ಗ್ರೂಪ್ ಆಗಿತ್ತು. ಆ ಎರಡು ಗ್ರೂಪ್ ಇದ್ದಾಗ ಕ್ಲಿಯರಾಗಿ ಅಲ್ಲಿರೋರು ಇವ್ರನ್ನ ತಗೊಳ್ಳೋರು, ಇಲ್ಲಿರೋ ಅವ್ರ ನೇಮ್ ತಗೊಳ್ಳೋರು, ಇಷ್ಟೇ ಆಗ್ತಿದ್ದಂಥದ್ದು. ಸೊ ಅದು ಟಾರ್ಗೆಟ್ ಅಂತ ಬರಲ್ಲ. ತಮ್ಮಲ್ಲಿ ಜೊತೆಲಿರೋರು ಒಳ್ಳೆಯವರು ಅಂತ ಅನಿಸ್ತಾರೆ, ಅದೇ ಸತ್ಯ. ದೂರದಿಂದ ಈಗ ಏನು ಗೊತ್ತಾ, ಅವರು ಅವ್ರ ಜೊತೆ ಇದ್ದಾಗ ಎಲ್ಲ ಚೆನ್ನಾಗಿರುತ್ತೆ, ಹೊರಗಡೆ ಹೋದಾಗಲೇ ಅದು ಬೇರೆ ಥರ ಕಾಣಿಸುತ್ತದು. ಸೊ ಹಾಗಾಗಿ ಅವ್ರವ್ರ ಜಾಗ ನಿಂತ್ಕೊಂಡು ಅವ್ರು ಆರಾಮಾಗಿದ್ದಾರೆ. ಹಾಗಾಗಿ ಅವ್ರ ಜೊತೆ ಇರೋರನ್ನ ಯಾರು ನಾಮಿನೇಟ್ ಮಾಡೋಂಥದ್ದು, ಟಾರ್ಗೆಟ್ ಮಾಡೋಂಥದ್ದು, ಕಳಪೆ ಕೊಡೋಂಥದ್ದು ಇವೆಲ್ಲ ಮಾಡೋಕ್ಕೆ ಹೋಗ್ತಿಲ್ಲ. ಅದೇ ರೀತಿಯೇ ಬೇರೆ ಆಪೋಸಿಟ್ ಸೈಡವರು ಅಷ್ಟೇ. ಸೊ ಹಾಗಾಗಿ ಇದು ಯಾವುದೇ ರೀತಿ ಟಾರ್ಗೆಟ್ ಅಲ್ಲ, ಇರೋದೇ ವಿಷಯಗಳದು. ಪದೇ ಪದೇ ಅದೇ ವಿಷಯಗಳನ್ನ ತಗೋಬೇಕಾಗುತ್ತೆ. ಜೊತೆಗೆ ಅಲ್ಲಿರುವಂಥದ್ದು ಅಷ್ಟೇ ಜನ ಅವ್ರ ನೇಮ್ಗಳನ್ನೇ ತಗೋಬೇಕಾಗುತ್ತೆ, ಅವ್ರ ಮಧ್ಯೆನೇ ಮನಸ್ತಾಪ ಇರುವಂಥದ್ದು. ಸೊ ಹೀಗಾಗಿ ನೀವು ಇದನ್ನು ತುಂಬ ಸೀರಿಯಸಾಗಿ ತೊಗೊಳಕ್ಕೆ ಹೋಗಬೇಡಿ. ನಾವು ಅವ್ರ ಜೊತೆ ನಿಂತ್ಕೊಂಡು ಯೋಚನೆ ಮಾಡಿ ನಮ್ಗೆ ಇದು ಚೆನ್ನಾಗಿ ಅರ್ಥ ಆಗುತ್ತೆ. ಇಲ್ಲಿ ಯಾರು ಯಾರನ್ನೂ ಟಾರ್ಗೆಟ್ ಮಾಡ್ತಿಲ್ಲ, ಕೆಲವೊಂದು ಮನಸ್ತಾಪಗಳಿದೆ, ಕೆಲವೊಂದು ಬೇಜಾರಿದೆ, ಹಾಗಾಗಿ ಅವ್ರ ಹೆಸರುಗಳು ರಿಪೀಟ್ ಬರ್ತಾ ಇರುತ್ತೆ. ಇವಾಗ ನೋಡಿ, ಭವ್ಯಂಗೂ ಮತ್ತು ಐಶುಗೂ ಆಗ್ತಾಯಿಲ್ಲ. ಸೊ ಅವರಿಬ್ಬರು ಅವ್ರ ನೇಮ್ ತಗೊಳ್ಳೇಬೇಕು, ಬೇರೆ ಆಪ್ಷನ್ ಇಲ್ಲ. ಗೊತ್ತಿದ್ರೆ ನಮ್ಗೆ ಕ್ಲಿಯರಾಗಿ ಗೊತ್ತಾಗುತ್ತೆ ಇವ್ರು ಇವ್ರ ಹೆಸರೇ ತಗೋತಾರೆ ಅನ್ನೋ ರೀತಿ ಬಂದೇ ಬಿಡುತ್ತೆ. ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ಆ ರೀತಿ ಈಸಿಯಾಗಿ ಹೇಳ್ಬೋದು, ಓಕೆನಾ? ಸೊ ಇಲ್ಲೇ ಗೊತ್ತಾಗ್ತದೆ ಅಲ್ಲಿರುವಂಥ ವಿಷಯಗಳು, ಅವರ ಒಂದು ಬಾಂಡಿಂಗ್ ಏನಿದೆ ಅದು ಎಲ್ಲ ಗೇಮ್ನು ಡಿಸೈಡ್ ಮಾಡ್ತದೆ. ಅದು ಯಾವುದೇ ರೀತಿ ಟಾರ್ಗೆಟ್ ಅಂತಲ್ಲ, ಇರೋದೇ ಹಾಗೆ. ಸೊ ಅದನ್ನು ಅಕ್ಸೆಪ್ಟ್ ಮಾಡಿ ಮುಂದೆ ಹೋಗೋಣ. ಯಾರೂ ಕೆಟ್ಟವರೇನಲ್ಲ, ಸಮಯ ಸಂದರ್ಭಗಳು ಎಲ್ಲರನ್ನೂ ಕೆಟ್ಟದಂಗೆ ತೋರಿಸುತ್ತೆ ಅಷ್ಟೇ. ಆ್ಯಂಡ್ ಅಲ್ಲಿ ಬೇರೆ ಆಪ್ಷನ್ಗಳು ಕೂಡ ಅವ್ರಿಗಿಲ್ಲ. ಹಾಗೆ ನಮ್ಮ ಸ್ಪರ್ಧಿಗಳು ನಮ್ಮವರೇ ಎಲ್ಲರೂ ಕೂಡ, ತುಂಬ ಹೇಟ್ ಮಾಡಬೇಡಿ. ಸಿಗೋಣ ಮತ್ತೆ. Thank you guys, love you guys, bye.